ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಇಂದ್ರಜಿತುವಿನ ಜನನವೆಂಬ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ, ಆಮೇಲೆ ಬ್ರಹ್ಮದೇವನು ಮಹಾಮೋಹಕರವಾದ ನಿದ್ರೆಯನ್ನು ಕುಂಭಕರ್ಣನ ಸಮೀಪಕ್ಕೆ ಕಳುಹಿಸಲು ಆ ನಿದ್ರೆಯು ಮಾಯೆಯ ಸ್ವರೂಪವಾಗಿ ಬಂದು ಕುಂಭಕರ್ಣನನ್ನು ಆಕ್ರಮಿಸಿತು. ಆಗ ಕುಂಭಕರ್ಣನು ತನ್ನ ಅಣ್ಣನಾದ ರಾವಣನಿಗೆ, ಅಣ್ಣ, ನಿದ್ರೆಯು ನನ್ನನ್ನು ಬಹಳವಾಗಿ ಬಾಧೆಪಡಿಸುತ್ತಿದೆ. ನಾನು ಸುಖವಾಗಿ ನಿದ್ರೆ ಮಾಡುವುದಕ್ಕೆ ತಕ್ಕ ಒಂದು ಮನೆಯನ್ನು ಕಟ್ಟಿಸಿಕೊಡು ಎಂದು ಹೇಳಿದನು. ರಾವಣನು ದೇವಶಿಲ್ಪಿಯಾದ ವಿಶ್ವಕರ್ಮನಿಗೆ ಸಮರ ಸಮರಾದಂತಹ ಶಿಲ್ಪಿಗಳನ್ನು ಕರೆದು ಕುಂಭಕರ್ಣನ ನಿದ್ರೆಗೆ ಯೋಗ್ಯವಾದ ಒಂದು ಮನೆಯನ್ನು ನಿರ್ಮಿಸುವಂತೆ ಆಜ್ಞಾಪಿಸಲು ಅವರು ಮಹಾಪ್ರಾಸ ಪ್ರಸಾದವೆಂದು ರಾವಣನ ವಾಕ್ಯವನ್ನು ಅಂಗೀಕರಿಸಿ ಕೈಲಾಸ ಪರ್ವತಕ್ಕೆ ಸಮಾನವಾದದ್ದಾಗಿ ಎರಡು ಗಾವುದ ಉದ್ದವಾಗಿ ಒಂದು ಗಾವುದ ಅಗಲವಾಗಿ ಸ್ಫಟಿಕ ಮಣಿಮಯವಾದ ಕಂಬಗಳಿಂದಲೂ ವೈಡೂರ್ಯ ರತ್ನಮಯವಾದ ಸೋಪಾನಗಳಿಂದಲೂ ಚಿನ್ನದ ಕಿರುಗಂಟೆಗಳಿಂದಲೂ ಚಂದ್ರಕಾಂತ ಶಿಲಾಮಯವಾದ ಪಡಸಾಲೆಗಳಿಂದಲೂ ಮನೋಹರವಾದದ್ದಾಗಿ ಸುವರ್ಣಮಯವಾದ ಒಂದು ಸುಂದರವಾದ ಮನೆಯನ್ನು ನಿರ್ಮಿಸಿ ರಾವಣನ ಸಮೀಪಕ್ಕೆ ಹೋಗಿ ನಿದ್ರಾಗೃಹವು ನಿರ್ಮಿಸಲ್ಪಟ್ಟಿತೆಂದು ಹೇಳಿದರು. ರಾವಣನು ಕುಂಭಕರ್ಣನಿಗೆ ಆ ಮನೆಯನ್ನು ಕೊಡಲು ಆತನು ತನ್ನ ನಿದ್ರೆಗೆ ಯೋಗ್ಯವಾಗಿ ನಿರ್ಮಾಣವಾದ ಆ ಮನೆಯನ್ನು ಕಂಡು ಅತ್ಯಂತ ಸಂತುಷ್ಟ ಚಿತ್ತನಾಗಿ ಅನೇಕ ಸಾವಿರ ವರುಷಗಳವರೆಗೆ ಎಚ್ಚರಿಕೆ ಇಲ್ಲದೆ ಸುಖವಾಗಿ ನಿದ್ರೆ ಮಾಡುತ್ತಿದ್ದನು. ಈ ರೀತಿ ಕುಂಭಕರ್ಣ ನಿದ್ರೆ ಮಾಡಿಕೊಂಡಿದ್ದ ಸಮಯದಲ್ಲಿ ರಾವಣನಿಗೆ ರಾವಣನು ಆತನಿಗೆ ಅಂಥ ನಿದ್ರೆಯು ಸಂಭವಿಸಿದ್ದು ದೇವತೆಗಳು ಋಷಿಗಳು ಮಾಡಿದ ಭೇದ ತಂತ್ರವೆಂದು ತಿಳಿದು ಅವರ ಮೇಲೆ ಕೋಪದಿಂದ ತಡೆಬಡೆ ಇಲ್ಲದ ದೇವತೆಗಳನ್ನು ಯಕ್ಷ ತಡೆಬಡೆ ಇಲ್ಲದೆ ದೇವತೆಗಳನ್ನು ಯಕ್ಷ ಗಂಧರ್ವರನ್ನು ಋಷಿಗಳನ್ನು ಹಿಂಸಿಸತೊಡಗಿದನು. ದೇವತೆಗಳ ಉದ್ಯಾನವನಗಳನ್ನು ಋಷಿಗಳ ತಪೋವನಗಳನ್ನು ಹೊಕ್ಕು ಆ ವನಗಳನ್ನು ಮುರಿದಾಡಿ ಅಲ್ಲಿದ್ದ ದೇವತೆಗಳನ್ನು ಕೊಂದು ಹೊರಡಿಸಿ ಪರ್ವತಗಳ ಮೇಲೆ ಪ್ರಯೋಗಿಸಲ್ಪಡುವ ದೇವೇಂದ್ರನ ವಜ್ರಾಯುಧದಂತೆಯೂ ವೃಕ್ಷಗಳ ಮೇಲೆರಗುವ ಬಿರುಗಾಳಿಯಂತೆಯೂ ಕೊಳವನ್ನು ಹೊಕ್ಕ ಆನೆಯಂತೆಯೂ ಪುಣ್ಯಾಶ್ರಮಗಳನ್ನು ನಾಶಗೊಳಿಸಿ ಪುಣ್ಯ ತೀರ್ಥಗಳನ್ನು ಕಲಕಿ ಬಾಧೆ ಮಾಡುತ್ತಿದ್ದನು. ಹೀಗಿರುವಲ್ಲಿ ರಾವಣನು ತನ್ನ ರಾಕ್ಷಸ ಜನ್ಮಕ್ಕೆ ತಕ್ಕ ಕೃತ್ಯ ಮಾಡುತ್ತಿರುವುದನ್ನು ಕುಬೇರನು ಕೇಳಿದನು. ತಾನು ಧರ್ಮ ಮಾರ್ಗವನ್ನು ಕೈಕೊಂಡು ಧರ್ಮ ಪ್ರವರ್ತಕನಾಗಿ ಸಮಸ್ತ ಪ್ರಾಣಿಗಳಲ್ಲಿಯೂ ದಯೆಯುಳ್ಳವನಾಗಿದ್ದರು ತನ್ನ ತಮ್ಮನಾದ ರಾವಣನು ದುರುಳನೆಂದು ನಿಂದಿಸಲ್ಪಟ್ಟರೆ ತನಗೆ ಬಹಳ ಅಪಕೀರ್ತಿ ಬರುವುದೆಂದೆಣಿಸಿದನು. ಆದ್ದರಿಂದ ಕುಬೇರನು ರಾವಣನ ಮೇಲಿನ ಸ್ನೇಹದಿಂದ ಅಂಥ ದುರುಳತನವನ್ನು ಮಾಡಿ ಲೋಕದಲ್ಲಿ ಅಪಖ್ಯಾತಿಗೆ ಒಳಗಾಗದಿರುವ ಹಾಗೆ ತನಗಾಪ್ತನಾದ ದೂತನೊಡನೆ ರಾವಣನಿಗೆ ಹೇಳಿ ಕಳುಹಿಸಿದನು.
ಆ ದೂತನು ಲಂಕಾಪಟ್ಟಣಕ್ಕೆ ಹೋಗಿ ವಿಭೀಷಣನನ್ನು ಕಾಣಲು ಆತನು ತನ್ನ ಹಿರಿಯ ಅಣ್ಣನಾದ ಕುಬೇರನ ಕುಶಲವಾರ್ತೆಯನ್ನು ಕೇಳಿ ಆ ದೂತನಿಗೆ ಅನೇಕ ಸತ್ಕಾರಗಳನ್ನು ಮಾಡಿದನು. ಆತನು ಬಂದ ಕಾರ್ಯಸ್ಥಿತಿಯನ್ನು ಕೇಳಿ ಆತನನ್ನು ರಾವಣನ ಅರಮನೆಗೆ ಕರೆದುಕೊಂಡು ಹೋಗಿ ಆಸ್ಥಾನ ಮಂಟಪದಲ್ಲಿ ರತ್ನ ಖಚಿತವಾದ ದಿವ್ಯ ಸಿಂಹಾಸನಾರೂಢನಾಗಿ ತನ್ನ ತೇಜಸ್ಸಿನಿಂದ ನಾನಾ ದಿಕ್ಕುಗಳನ್ನು ಬೆಳಗಿಸುತ್ತಾ ದಿವ್ಯಾಭರಣಗಳನ್ನು ತೊಟ್ಟುಕೊಂಡಿದ್ದ ರಾವಣನನ್ನು ತೋರಿಸಿದನು. ಕುಬೇರನ ದೂತನು ರಾವಣನನ್ನು ಕಂಡು ಜಯ ಜಯ ಎಂದು ಹೇಳಿ ವಂದಿಸಿ ಕೈಮುಗಿದು ನಿಂತು ಆತನ ಮುಖವನ್ನು ನೋಡುತ್ತಾ, ರಾವಣೇಶ್ವರ, ನಿನ್ನ ಹಿರಿಯ ಅಣ್ಣನಾದ ಕುಬೇರನು ನಿನ್ನನ್ನು ಕುರಿತು ಈ ರೀತಿಯಲ್ಲಿ ಹೇಳಿ ಕಳಿಸಿದ್ದಾನೆ. ತಮ್ಮ, ನಾವು ಕುಲಶೀಲಗಳಲ್ಲಿ ಸಮಾನರು. ನಮಗೆ ಈಗಿರುವ ಐಶ್ವರ್ಯವೇ ಸಾಕು. ನೀನು ಇನ್ನು ಮುಂದೆ ಧರ್ಮ ಮಾರ್ಗವನ್ನು ಕೈಕೊಂಡು ಮೊದಲಿದ್ದ ಐಶ್ವರ್ಯಕ್ಕೆ ವಿಘ್ನ ಬಾರದಂತೆ ಕಾಲವನ್ನು ಕಳೆಯುವುದೇ ನೀತಿ ಮಾರ್ಗ. ನೀನು ದೇವೇಂದ್ರನ ನಂದನ ವನವನ್ನು ಮುರಿದು ದೇವತೆಗಳನ್ನು ಸ್ಥಾನಭ್ರಷ್ಟರನ್ನಾಗಿ ಮಾಡಿದೆಯಂತೆ. ಅದಲ್ಲದೆ ಅನೇಕ ಋಷಿಗಳನ್ನು ಕೊಂದೆಯಂತೆ. ಅವರ ಪುಣ್ಯಾಶ್ರಮಗಳನ್ನು ಹೊಕ್ಕು ವನಗಳನ್ನು ಮುರಿದು ನಾಶ ಮಾಡಿದೆಯಂತೆ. ಮೊದಲು ನನ್ನನ್ನು ನನ್ನ ರಾಜಧಾನಿಯಿಂದ ದೇಶಾಂತರಕ್ಕೆ ಕಳುಹಿಸಿದೆ. ಲೋಕದಲ್ಲಿ ಬಲವಂತರಾದವರಿಗೆ ತನ್ನ ಆತ್ಮಬಂಧುಗಳಾದವರು ಒಂದು ಕಾರಣದಿಂದ ತನಗೆ ಪರಾಭವವನ್ನು ಮಾಡಿದರು ಅವರು ಮಾಡಿದ ಅಪರಾಧವನ್ನು ಸಹಿಸಿ ಅವರನ್ನು ರಕ್ಷಿಸಬೇಕಲ್ಲದೆ ದೇಶಾಂತರಕ್ಕೆ ಹೊರಡಿಸುವುದು ಯುಕ್ತವಲ್ಲ. ಇಲ್ಲಿ ಬಂದ ಮೇಲೆ ನಾನು ಹಿಮವತ್ ಪರ್ವತ ತಪ್ಪಲಲ್ಲಿ ಆಹಾರ ನಿಯಮವನ್ನು ಮಾಡಿಕೊಂಡು ಜಿತೇಂದ್ರಿಯನಾಗಿ ಉಗ್ರವಾದ ತಪಸ್ಸು ಮಾಡಿಕೊಂಡಿದ್ದೆನು. ಆಗ ಪಾರ್ವತಿ ಸಮೇತನಾಗಿ ಪರಮೇಶ್ವರನು ಪ್ರಸನ್ನನಾಗಿ ನನ್ನ ದೃಷ್ಟಿಗೋಚರನಾದನು. ಆ ಸಮಯದಲ್ಲಿ ನಾನು ಪರಮೇಶ್ವರನ ವಾಮಭಾಗದಲ್ಲಿದ್ದ ಪಾರ್ವತೀ ದೇವಿಯನ್ನು ನೋಡಿ, ಆ ದೇವಿಯು ಎಷ್ಟು ಪುಣ್ಯವನ್ನು ಮಾಡಿದ್ದರಿಂದ ಸದಾಕಾಲವು ಪರಮೇಶ್ವರನ ವಾಮಭಾಗದಲ್ಲೇ ದೇದೀಪ್ಯಮಾನವಾಗಿ ಹೊಳೆಯುತ್ತಿದ್ದಾಳೆಂದು ಅಸೂಯೆಯಿಂದ ಆ ದೇವಿಯನ್ನು ನೋಡಲು ನನ್ನ ಎಡಗಣ್ಣು ಆಕೆಯ ಪ್ರಭಾವದಿಂದ ಕೆಂಗಣ್ಣಾಗಿ ಕಾಯಿಗಟ್ಟಿ ದೃಷ್ಟಿ ಮಂದವಾಯಿತು. ಆಮೇಲೆ ನಾನು ಆ ಸ್ಥಳವನ್ನು ಬಿಟ್ಟು ಹಿಮವತ್ ಪರ್ವತದ ಮತ್ತೊಂದು ತಪ್ಪಲಲ್ಲಿ ಎಂಟು ನೂರು ವರ್ಷಗಳ ಆಹಾರ ನಿಯಮವನ್ನು ಮಾಡಿಕೊಂಡು ತಪಸ್ಸು ಮಾಡಿದೆನು. ಪರಮೇಶ್ವರನು ನಾನಿದ್ದಲ್ಲಿಗೆ ಬಂದು ಪ್ರಸನ್ನನಾಗಿ ನನ್ನನ್ನು ನೋಡಿ, ಬಹುಕಾಲ ನನ್ನನ್ನು ಕುರಿತು ಉಗ್ರ ತಪಸ್ಸು ಮಾಡಿದೆ. ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದೆನು. ಉಗ್ರವಾದ ತಪಸ್ಸನ್ನು ನೀನೊಬ್ಬನು ಪೂರ್ವದಲ್ಲಿ ನಾನೊಬ್ಬನು ಮಾಡಿದೆವಲ್ಲದೆ ಮತ್ತೊಬ್ಬರು ಮಾಡಲಿಲ್ಲ.
ಆದ ಕಾರಣ ಕುಬೇರ, ನೀನು ನನ್ನ ನೀನು ನನಗೆ ಸಖನಾಗಿರು. ನನ್ನ ವಾಮಭಾಗದಲ್ಲಿರುವ ಪಾರ್ವತೀ ದೇವಿಯನ್ನು ದೃಷ್ಟಿಯಿಟ್ಟು ನೋಡಿದ್ದರಿಂದ ಆ ದೇವಿಯ ತೇಜಸ್ಸಿನಿಂದ ನಿನ್ನ ಕಣ್ಣು ಕೆಂಗಣ್ಣಾಗಿ ಕಾಯಿ ಕಟ್ಟಿತು. ಆದ್ದರಿಂದ ನಿನಗೆ ಏಕಾಕ್ಷಿ ಪಿಂಗಳನೆಂಬ ಹೆಸರು ಲೋಕದಲ್ಲಿ ಶಾಶ್ವತವಾಗಿ ನಿಂತು ರೂಢಿಯಾಗಲಿ ಎಂದು ನುಡಿದು ನನಗೆ ತನ್ನ ಸಖ್ಯವನ್ನು ದಯಪಾಲಿಸಿದನು. ಪರಮೇಶ್ವರನ ಅನುಮತಿಯನ್ನು ಪಡೆದು ನನ್ನ ಊರಿಗೆ ಹಿಂತಿರುಗಿ ಬಂದಾಗ ನೀನು ಮಾಡಿದ ಅನ್ಯಾಯ ಕಾರ್ಯಗಳು ತಿಳಿದು ಬಂದವು. ನಮ್ ತಮ್ಮ ನಮ್ಮ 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 ಕುಲಕ್ಕೆ ಕಳಂಕವನ್ನು ತರುವ ಈ ಅಧರ್ಮ ಕಾರ್ಯವನ್ನು ಬಿಟ್ಟು ಬಿಡು. ಈಗ ದೇವತೆಗಳು ಋಷಿಗಳು ಕೂಡಿಕೊಂಡು ನಿನ್ನನ್ನು ಕೊಲ್ಲುವುದಕ್ಕೆ ಯತ್ನ ಮಾಡಿದ್ದಾರೆ. ಈ ವಿಷಯವನ್ನು ಕಂಡು ನಾನು ಸುಮ್ಮನಿರಬಾರದೆಂದು ನಿನ್ನ ಮೇಲಣ ಪ್ರೀತಿಯಿಂದಲೂ ಹೇಳಿ ಕಳುಹಿಸಿದನು ಎಂದು ಹೇಳಿದ್ದಾನೆ ಎಂಬುದಾಗಿ ಆ ದೂತನು ನುಡಿದನು. ಆ ದೂತನ ಮಾತನ್ನು ಕೇಳಿ ರಾವಣನು ಕೋಪಾತಿಶಯದಿಂದ ಕಟಕಟನೆ ಹಲ್ಲು ಕಡಿದು ಔಡು ಕಚ್ಚಿ ಆತನನ್ನು ಕುರಿತು, ಎಲೈ ದೂತ, ನಿನ್ನೀ ಮಾತಿನ ಅಭಿಪ್ರಾಯವು ತಿಳಿಯಿತು. ನೀನಾಗಲಿ ನಿನ್ನನ್ನು ಕಳುಹಿಸಿದ ನನ್ನ ಅಣ್ಣನಾಗಲಿ ಇನ್ನು ಬದುಕುವ ಹಾಗಿಲ್ಲ. ಈ ಮಾತು ನನಗೆ ಹಿತವಾಗಿ ಹೇಳಿ ಕಳುಹಿಸಲ್ಪಟ್ಟಿಲ್ಲ. ಕುಬೇರನು ತಾನು ಮಾಡಿದ ತಪಸ್ಸಿನಿಂದ ತನಗೆ ಈಶ್ವರನ ಸಖ್ಯವಾಯಿತೆಂದು ಆ ಗರ್ವದಿಂದ ಮೈಮರೆತು ಹೀಗೆ ಹೇಳಿ ಕಳುಹಿಸಿದನಲ್ಲದೆ ಮತ್ತೊಂದಲ್ಲ. ನೀನು ಹೇಳಿದ ಮಾತುಗಳನ್ನು ನಾನು ಸಹಿಸುವವನಲ್ಲ. ನನ್ನ ಹಿರಿಯ ಅಣ್ಣನಾದ ಕುಬೇರನನ್ನು ಕೊಲ್ಲಬಾರದೆಂದು ಮನ್ನಿಸಿದ್ದೆನು. ಆತನು ಹೇಳಿ ಕಳುಹಿಸಿದ ಮಾತನ್ನು ಕೇಳಿದ ಮೇಲೆ ನಾನು ಸುಮ್ಮನಿರಬಾರದು. ನಾನು ನನ್ನ ಭುಜಬಲ ಪರಾಕ್ರಮಗಳನ್ನು ಆಶ್ರಯಿಸಿ ಸ್ವರ್ಗ, ಮರ್ತ್ಯ, ಪಾತಾಳಗಳೆಂಬ ಮೂರು ಲೋಕಗಳನ್ನು ಜಯಿಸಿ ಕುಬೇರನ ನಿಮಿತ್ತವಾಗಿ ಲೋಕಪಾಲಕರೆಲ್ಲರನ್ನೂ ಯಮಮಂದಿರಕ್ಕೆ ಕಳುಹಿಸುತ್ತೇನೆ ಎಂದು ನುಡಿದು ಕೋಪಾತಿಶಯದಿಂದ ತನ್ನ ಕೈಯಲ್ಲಿದ್ದ ಖಡ್ಗವನ್ನು ಝಳಪಿಸಿದನು. ಆ ಖಡ್ಗದಿಂದ ತನ್ನ ಸಮೀಪದಲ್ಲಿ ನಿಂತಿದ್ದ ಕುಬೇರನ ದೂತನನ್ನು ಕತ್ತರಿಸಿದನು. ಆ ದೂತನ ಶರೀರವನ್ನು ಅಲ್ಲಿದ್ದ ರಾಕ್ಷಸರಿಗೆ ಆಹಾರವಾಗಿ ಕೊಟ್ಟು ಇದೇ ತನಗೆ ದಿಗ್ವಿಜಯ ಯಾತ್ರೆಗೆ ಸುಮುಹೂರ್ತವೆಂದು ನಿಶ್ಚಯಿಸಿ ಜಯ ನಿಮಿತ್ತವಾದ ಸ್ವಸ್ತಿ ಪುಣ್ಯಾಹವಾಚನವನ್ನು ಮಾಡಿಸಿ ರಥಾರೂಢನಾಗಿ ಯಾತ್ರಾ ಕಾಲೋಚಿತವಾದ ಮಂಗಳ ಸೂಕ್ತಗಳನ್ನು ಪಾರಾಯಣ ಮಾಡಿಸಿ ದಿಗ್ವಿಜಯ ಮಾಡಬೇಕೆಂಬ ಬುದ್ಧಿಯಿಂದ ಕುಬೇರನಿದ್ದ ಬಡಗಣ ದಿಕ್ಕಿಗೆ ತನ್ನ ಚತುರಂಗ ಬಲವನ್ನು ಕೂಡಿಕೊಂಡು ತೆರಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.